A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀಕಾಡಸಿದ್ದೇಶ್ವರ ಶಿಕ್ಷಣ ಸಮಿತಿ, ಕೊಣ್ಣೂರು ಮರಡೀಮಠ, ಶ್ರೀ ಅದೃಶ್ಯ ಗುರುಸಿದ್ದೇಶ್ವರ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ಮರಡೀಮಠ ವಿಶೇಷ ವಾರ್ಷಿಕ ಶಿಬಿರ 2024 4/7/2024ರಿಂದ 10/7/2024ರವರೆಗೂ ದತ್ತು ಗ್ರಾಮ ಮಾವನೂರು ಶ್ರೀಕಾಡಸಿದ್ದೇಶ್ವರ ಮಠದಲ್ಲಿ ಶಿಬಿರದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ದಿವ್ಯ ಸಾನ್ನಿಧ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಗಳು, ಕೊಣ್ಣೂರು ಮರಡೀಮಠ ಅಧ್ಯಕ್ಷರು, ಕಾಡಸಿದ್ದೇಶ್ವರ ಶಿಕ್ಷಣ ಸಮಿತಿ. ಮುಖ್ಯ ಅತಿಥಿಗಳು ಕೆಬಿ ಹುಕ್ಕೇರಿ ನಿರ್ದೇಶಕರು, ಶ್ರೀ ಕಾಡಸಿದ್ದೇಶ್ವರ ಶಿಕ್ಷಕ ಸಮಿತಿ, ಕೊಣ್ಣೂರು ಮರಡೀಮಠ ಹಾಗೂ ಶ್ರೀಮತಿ ಜೆವಿ ಕಡಗದ ಪ್ರಾಚಾರ್ಯರು, ಕೆಬಿ ಹೊಡೆದಾರ್ NSS ಶಿಬಿರದ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಸತೀಶ್ ಕಮತಗಿ, ನಿವೃತ್ತ ಸೈನಿಕರಾದ ವಿರೂಪಾಕ್ಷ ಮಗ್ದುಮ್, ಗಂಗಪ್ಪ ಗಡದ್, ಮಾವನೂರು ಗ್ರಾಮದ ಪ್ರಮುಖರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಮತ್ತು ಅದ್ರ ಜೊತೆ ಫೇಶಿಯಲ್ ಎಕ್ಸ್ಪ್ರೆಷನ್. ಅವು ಮಾರಿ ಕಿವಿ ಹೇಳ್ತಾರೆ ಒಟ್ಟು. ಆ ದ್ವಾಸಿ ಕೈ ಹಾಕಿ ಕಲಿಸಿದಂಗೆ ಆಗ್ಬೇಕದ, ಹಂಗೆ ಮಾಡಿ ಹೇಳ್ತಿರ್ತಾರೆ. ಇದನ್ನೇನು ನೋಡ್ದೈತಿ, ನೀರು ಬೀಳೋದೊಂದು ಅಪು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.